ಹಾಯ್ ಗಾಯ್ಸ್, ರಾಕ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಳೆಗಾಲ ಬಂತಲ್ದಿ, ಏಡಿ ಹಿಡ್ಕೋತಿಲ್ಲಿ ಏಡಿ ಹಿಡ್ಕೊಪ್ಪಲ್ಲ ಹಂಗಾರೆ. ಹಾಪ ಒಂದು ಕೂಡ ಬರೀ ಕೈಗೆ ಹಪ್ಕತ್ತೆ, ಒಂದು ಗೂಳಿ ಬೇಕಲ್ದಿ, ಹಂಗಾರೆ ಒಂದು ಗೂಳಿ ಮಾಡುವಲ್ಲ.
ಗೂಳಿ ಮಾಡೋಕೆ ಬೀಳ ಬೇಕು, ಅದಕ್ಕೆ ಹಾಡಿ ಬಂದಿದ್ದು ಕಣಿಗೆ. ಎಂತ ಬರ ಸೌಂಡ್ ಬರ ಕುಯ್ ಅಂತಿದ್ದ ಮರೆ, ಹಾವು ಮರೆ. ತಕ ಬರ್ತಾಯಿದ್ದೆ ಗಣಿ. ಯಾಕೈತೆ ಮಾರೆ, ಇನ್ನು ಸ್ವಲ್ಪ ಸಿಕ್ಕಿತ್ತು ಅಷ್ಟೇ, ಇನ್ನು ಸ್ವಲ್ಪ ಸಿಕ್ಕಲೆ ನಾಚಿ ಬದಿಗಿತ್ತ ಕಾಣ್ಕಿನ್ನ. ಗೂಳಿ ಬೇಕಾದ ಐಟಮ್ ಎಲ್ಲ ರೆಡಿ ಐತೆ. ಇದು ತೆಮ್ಮಿ ಇರುತ್ತಲ್ಲ, ಅದ್ರ ಪೀಸ್ ಮಾಡಿರೋಂಥ ಕೋಲ್ ಇದೆ. ಇದು ರೌಂಡ್ ಮಾಡಿ ಹುಕ್ಕಂದು ಕಣಿ. ನಿಮ್ಗೆ ಎಷ್ಟು ದೊಡ್ಡ ಗೂಳಿ ಬೇಕಾದ ಅಷ್ಟು ದೊಡ್ಡ ರೌಂಡ್ ಮಾಡಿ ಹುಕ್ಕಂದು. ನಾನು ಈಗ 8 ಪೀಸ್ ತಗೊಂಡಿದ್ದೆ ಕಣಿ, ನೀವು ಜಾಸ್ತಿ ಬೇಕಾ ತಗೊಳ್ಳಕ್ಕ. ಕೋಲೆಲ್ಲ ರೌಂಡ್ ಮಾಡಿ ಹುಕ್ಕೊಂಡೈತೆ. ಇನ್ನು ಈಗ ಬೀಳ ಸುತ್ತುದು, ಈಗ ಒಂದು ಬಿಟ್ಟು ಒಂದು ಹಿಂಗೆ ಸುತ್ತ ಹಾಪುದು. ನಾವು ತೋರಿಸ್ತೀವಿ ಕಣಿ, ಹೀಗೆ ಒಂದು ಒಳಗೆ ಒಂದು ಹೊರಗೆ ಆ ಥರ.
ಗೂಳಿ ಇಷ್ಟು ರೆಡಿ ಐತೆ. ಇನ್ನು ಕೆಂಜಿ ಕೊಟ್ಟಕ್ಕಿತ್ತು ಅದು ತೋರಿಸ್ತೆ ಹೆಂಗಂದಿಕ್ಕೆ.
ಇದು ಬೆಲ್ಪತ್ರಿ ಕೋಲ್ ಅಂದಿಕ್ಕೆ ಹಾಡೆಂಗ ಸಿಕ್ಕತ್ತೆ. ಅದನ್ನು ಲೈಕ್ ಮಾಡಿ ಈ ಥರ ಕೆರ್ಸಕ್ಕೆ ಕಣಿ. ಕೋಲೊಂದು ಸಣ್ಣದು ಕಟ್ ಮಾಡಿ ಚೀಂಪ್ ಮಾಡೋದು ಕಾಣಿ. ಇದು ಹಿಂಗೆ ಮಾಡ್ಕ ಅಷ್ಟಾದ್ಮೇಲೆ ಒಂದೆರಡು ತೆಮ್ಮಿ ಪೀಸ್ ತಕಂಬ್ದು ಕಡಿ ಆ ತೆಮ್ಮಿ ಪೀಸಿಗೆ ಕಟಾಯ್ಕಂಬ್ದು ಕಡಿ ಈ ಥರ ಹೆಣಿತಾ ಒಪ್ಪುದು, ಒಂದೊಂದು ಒಂದೊಂದು ಹಾಕಿ ಒಂದೊಂದು ಹಾಕಿ ಹೆಣಿತಾ. ಕೆಂಜೆಲ್ಲ ರೆಡಿ ಆಯ್ತು ಕಣಿ. ಇನ್ನು ಗೂಳಿ ಪಿಟ್ ಮಾಡೋದು ಈ ಥರ. ಫೈನಲ್ ಗೂಳಿ ಎಲ್ಲ ರೆಡಿ ಆಯ್ತು ಕಣಿ. ಇನ್ನು ಏಡಿ ಹಿಡುವುದು ಹೆಂಗೆ, ಗೂಳಿ ಹಾಕೋದು ಹೆಂಗೆ ಎಲ್ಲ ನೆಕ್ಸ್ಟ್ ವಿಡಿಯೋ ಹೆಂಗೆ ತೋರಿಸ್ತೇಕ.